ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಭಗವಾನ್ ಕಿ ಗರ್ಮೆ there high ಅಂಧೇರ್ ನಹಿ ಅಂತ ಒಂದು ಮಾತಿದೆ. ಅಂದರೆ ಎಲ್ಲರಿಗೂ ಒಂದಿಲ್ಲ ಒಂದು ದಿವಸ ನ್ಯಾಯ ದೊರೆತೇ ದೊರೆಯುತ್ತೆ, ಆದರೆ ತಡ ಆದರೂ ಆಗಬಹುದು, ಆದರೆ ನ್ಯಾಯ ಸಿಗುವುದು ಸ್ಪಷ್ಟ ಅನ್ನುವಂಥ ತಾತ್ಪರ್ಯ ಈ ಮಾತಿನದು. ಭಗವಾನ್ ಕಿ ಗರ್ಮೆ there high ಅಂಧೇರ್ ನಹಿ, ಕತ್ಲಿಲ್ಲ ಅಂತ. ದೇರ್ ಅಂದ್ರೆ ತಡ ಆಗೋದು, ಅಂಧೇರ್ ಅಂದ್ರೆ ಕಾರ್ಗತ್ತಲು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಭಾರತ ದೇಶದಲ್ಲಿ ಧರ್ಮ ಅಧರ್ಮಗಳ ಯುದ್ಧದಲ್ಲಿ ಅಧರ್ಮ ವಿಜೃಂಭಿಸಿ ಧರ್ಮದ ವಿರುದ್ಧ ತನ್ನ ಅಟ್ಟಹಾಸವನ್ನು ಮೆರಿತಾ ಇತ್ತೋ ಅದು ಒಂದೊಂದಾಗಿ ತಾರ್ಕಿಕ ಅಂತ್ಯವನ್ನು ತಲುಪುವಂಥ ಸ್ಥಿತಿ ಬಂದಿದೆ. ಎರಡು ಉದಾಹರಣೆಗಳನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೇದು MedhaPatkar ಅವರ ಪ್ರಕರಣ. ನಿಮಗೆ ಗೊತ್ತು, MedhaPatkar ಅಂದ ತಕ್ಷಣ ತಕ್ಷಣ ನೆನಪಾಗೋದು ನಿಮಗೆ ನರೇಂದ್ರ ಮೋದಿ, ಅಮಿತ್ ಶಾ, ಗುಜರಾತ್ ಹಾಗೂ ನರ್ಮದಾ ಬಚಾವ್ ಆಂದೋಲನ. ಈ MedhaPatkar ಅನ್ನುವಂಥ ಹೆಣ್ಮಗಳು ಹೋರಾಟಗಾರ್ತಿ ಅನ್ನುವಂಥ ಹೆಸರಿನಲ್ಲಿ ಯಾವ ರೀತಿಯ ದಬ್ಬಾಳಿಕೆ ಮಾಡಿದರು ಅನ್ನುವುದನ್ನು ಇತಿಹಾಸದಲ್ಲಿ ನೀವು ನೋಡಿದ್ದೀರಿ. ತದನಂತರ ನಡೆದಂಥ ವಿದ್ಯಮಾನಗಳು ಕೂಡ ನಿಮಗೆ ಗೊತ್ತು. ಈಕೆ ಈಗ ದಿಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿದಾರಲ್ಲ ವಿನಯ್ ಕುಮಾರ್ ಸಕ್ಸೇನಾ, ಇವರ ಮೇಲೆ 25 ವರ್ಷಗಳ ಕೆಳಗೆ ಆರೋಪವನ್ನು ಮಾಡ್ತಾರೆ, ಅವರ ಮೂರ್ತಿ ಭಂಜನವನ್ನು ಮಾಡ್ತಾರೆ ಮತ್ತು ಅವರ ಚಾರಿತ್ರ್ಯ ಹರಣವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಒಂದು NGO ಸಂಸ್ಥೆಯ ಮುಖ್ಯಸ್ಥರಾಗಿರ್ತಾರೆ. ಆದ ಸಂದರ್ಭದಲ್ಲಿ ಅವರು ಗುಜರಾತ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಈ MedhaPatkar ಅವ್ರ ಮೇಲೆ ಹೊರಿಸಿರುವಂಥ ಆರೋಪ ಏನು ಗೊತ್ತಾ? ಈ ಮನುಷ್ಯ ಗುಜರಾತಿನ ಸಂಪನ್ಮೂಲ ಮತ್ತು ವ್ಯಕ್ತಿಗಳನ್ನು ವಿದೇಶಕ್ಕಾಗಿ ಬಳಸ್ಕೋತಾ ಇದ್ದಾರೆ ಮತ್ತು ಹವಾಲಾ ವ್ಯವಹಾರಗಳನ್ನು ಮಾಡ್ತಾರೆ ಮತ್ತು ಈತ ಒಬ್ಬ ಕವಾಡ, ಅಂದ್ರೆ ದನ ಕಾಯೋನೀತ ಅಂತ ಆ ರೀತಿಯದಾದಂಥ ಆರೋಪವನ್ನು ಮಾಡಿರ್ತಾರೆ. ವಿನಯ್ ಕುಮಾರ್ ಸಕ್ಸೇನಾ ನವೆಂಬರ್ 25, 2000ದಲ್ಲಿ ಒಂದು ಕೇಸ್ ಹಾಕ್ತಾರೆ, ಈಕೆ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತಾರೆ. ಪ್ರಕರಣ ಎಷ್ಟು ವರ್ಷ ನಡೆದಿರಬಹುದು ನಿಮ್ಮ ಅಂದಾಜಿಗೆ? ಪ್ರಕರಣ ನಿರಂತರವಾಗಿ 23 ವರ್ಷಗಳ ಕಾಲ ನಡೆಯುತ್ತೆ. ಕೊನೆಗೆ ನಿನ್ನೆ ಇದರ ಜಡ್ಜ್ಮೆಂಟ್ ಬರುತ್ತೆ. ನೋಡಿ, ಈ ನ್ಯಾಯ ವ್ಯವಸ್ಥೆ ನಮ್ಮ ದೇಶದಲ್ಲಿ ಹೇಗಿದೆ ಅನ್ನೋದನ್ನು ನೀವು ಇದರ ಮೂಲಕ ಕಂಡುಕೊಳ್ಬಹುದು. ಬೇರೆ ಯಾವುದೇ ವ್ಯಕ್ತಿ ಆಗಿದ್ದರೆ ಇಂಥ ಒಂದು ಡಿಫೇಮೇಷನ್ ಕೇಸ್ ಹಾಕಿದ ಸಂದರ್ಭದಲ್ಲಿ ಕೈ ಚೆಲ್ಲಿ ಬಿಡ್ತಾ ಇದ್ರು. ಅವತ್ತಿನ ದಿವಸ ಅವಮಾನ ಆಯಿತು, ಹೋದ್ರೆ ಹೋಗ್ಲಿ ಬಿಡು ಅಂತ ಬಿಟ್ಬಿಡೋರು. ಆದರೆ ವಿನಯ್ ಕುಮಾರ್ ಸಕ್ಸೇನಾ ಬಿಡಲಿಲ್ಲ, ನಿರಂತರವಾಗಿ ಹೋರಾಟ ಮಾಡ್ತಾರೆ. ಅಷ್ಟೇ ಅಲ್ಲ, ಕಠಿಣಾತಿ ಕಠಿಣ ಶಿಕ್ಷೆ ಏಕೆಗೆ ದೊರೆಯಬೇಕು, ಏಕೆಂದರೆ ನಾನು ಆ ರೀತಿಯಾದಂಥ ದೋಷಗಳನ್ನು ಮಾಡಿಲ್ಲ, ಅಂಥದ್ದೊಂದು ದುಷ್ಕರ್ಮವನ್ನು ಮಾಡಿಲ್ಲ ಮತ್ತು ಗುಜರಾತಿನ ಸಂಪನ್ಮೂಲವನ್ನು ಬಳಸಿಕೊಂಡು ಹವಾಲ ಮಾಡುವಂಥ ಪ್ರಯತ್ನ ಮಾಡಿಲ್ಲ ಅಂತ ಹೋರಾಟ ಮಾಡ್ತಾರೆ.
ಕೊನೆಗೆ ಆಕೆಗೆ ಆದಂಥ ಶಿಕ್ಷೆ ಏನು ಗೊತ್ತಾ? 5 ತಿಂಗಳ ಕಾರಾಗೃಹವಾಸ, ಸಾದಾ ಜೈಲುವಾಸ. ವಯಸ್ಸಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ, ಅನಾರೋಗ್ಯ ಇರುವ ಕಾರಣಕ್ಕೋಸ್ಕರ ಇವರಿಗೆ ಕಠಿಣ ಸಜೆಯನ್ನು ನೀಡುವುದಿಲ್ಲ ಅಂತ ಜಸ್ಟಿಸ್ ರಾಘವ್ ಶರ್ಮಾ ಹೇಳ್ತಾರೆ, ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟು. 5 ತಿಂಗಳ ಕಾರಾಗೃಹವಾಸ, 10 ಲಕ್ಷ ರೂಪಾಯಿ ಜುಲ್ಮಾನೆಯನ್ನು ಈಕೆಗೆ ಹೇರಲಾಗಿದೆ ಮತ್ತು 1 ತಿಂಗಳ ಅವಧಿಯನ್ನು ಕೊಡಲಾಗಿದೆ. ಈಕೆ ಅಪೀಲ್ ಹೋಗೋದಿದ್ರೆ ಆಕೆ ಅಪೀಲ್ ಹೋಗಬಹುದು ಅಂತ. ಇನ್ನೊಂದು ಪ್ರಕರಣವನ್ನು ಹೇಳ್ತೇನೆ. ಒಬ್ಬೊಬ್ಬರಾಗಿ ಹೇಗೆ ಸಿಗಾಕೋತಾ ಇದ್ದಾರೆ, ಹೇಗೆ ಪ್ರಕರಣ ಮುಗಿದು ಹೋಗ್ತಾ ಇದ್ದಾವೆ ಅನ್ನೋದನ್ನು ನೋಡಿ. ಈ ವ್ಯಕ್ತಿ ಹೆಸರು SaketGokhale ಅಂತೇಳಿ. ಈ ಸಾಕೇತ್ ಗೋಖಲೆಯ ವಿಶೇಷತೆ ಏನಪ್ಪಾ ಅಂದರೆ, ಈತ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ವಿರುದ್ಧ ಹೋರಾಟ ಮಾಡ್ತೇನೆ, ನಂಗೆ ದುಡ್ಡು ಕೊಡಿ ಅಂತ ಕೇಳುವಂಥ ಮನುಷ್ಯ ಈತ. ಈತ ಭಾರತೀಯ ಜನತಾ ಪಕ್ಷದ ವಿರುದ್ಧ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರವೇ ಮಮತಾ ಬ್ಯಾನರ್ಜಿ ಈತನಿಗೆ ಟಿಕೆಟ್ ಕೊಡೋದು. ಈ SaketGokhale HadeepPuri ಹೆಂಡತಿ, ಸಚಿವರಾಗಿದ್ದಂತಹ HadeepPuri ಅವರ ಹೆಂಡತಿ LaxmiPuri ಮೇಲೆ ಆರೋಪ ಮಾಡ್ತಾರೆ, ಭ್ರಷ್ಟಾಚಾರ ಆರೋಪವನ್ನು ಹೊರಿಸ್ತಾರೆ. ಕಳೆದ ವರ್ಷ ಆದಂಥ ಪ್ರಕರಣ ಇದು. LaxmiPuri ಸುಮ್ಮನೆ ಕೂತ್ಬಿಡೋದಿಲ್ಲ. ಈ SaketGokhale ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ. ಮಾನನಷ್ಟ ಮೊಕದ್ದಮೆ ಹಾಕಿ ನನ್ನ ಮೇಲೆ ಅನಗತ್ಯವಾಗಿ ಈ ರೀತಿ ಆರೋಪವನ್ನು ಮಾಡಿದ್ದಾರೆ, ನಾನು ಯಾವುದೇ ರೀತಿಯ ಭ್ರಷ್ಟಾಚಾರ ಮಾಡಿಲ್ಲ ಮತ್ತು ನನಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಸುಳ್ಳು ಸುಳ್ಳು ಆರೋಪ ಮಾಡಿದ್ದಾರೆ, ಅಂಥದ್ದೇನಾದರೂ ಸಾಕ್ಷ್ಯಾಧಾರ ಇದ್ದರೆ ಅವರು ಪ್ರೊಡ್ಯೂಸ್ ಮಾಡಲಿ. ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಕೇಸು ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದ ಮೇಲೆ ನಿನ್ನೆ ಕೂಡ ಈ ಸಾಕೇತ್ ಗೋಖಲೆಯ ಪ್ರಕರಣ ಒಂದು ತಾರ್ಕಿಕ ಅಂತ್ಯವನ್ನು ಪಡೆಯುತ್ತೆ. ಆ ಪ್ರಕರಣದ ತೀರ್ಪು ಏನು ಅಂತ ಕೇಳಬೇಕು. ದಿಲ್ಲಿ ಹೈಕೋರ್ಟ್ನಲ್ಲಾದಂಥ ಪ್ರಕರಣ ಇದು. 50 ಲಕ್ಷ ರೂಪಾಯಿಗಳ ಜುಲ್ಮಾನೆಯನ್ನು ಈ SaketGokhale ಮೇಲೆ ಹಾಕಲಾಗಿದೆ. 50 ಲಕ್ಷ ರೂಪಾಯಿ. ಅಷ್ಟೇ ಅಲ್ಲ, ಕ್ಷಮಾಪಣೆಯನ್ನು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ಬಹಳ ದೊಡ್ಡದಾಗಿ ಪ್ರಕಟಿಸಬೇಕು. ಜೊತೆಗೆ ನಿಮ್ಮ ಟ್ವಿಟರ್ ಹ್ಯಾಂಡಲ್ ಏನಿದೆಯಲ್ಲ, SaketGokhale ಟ್ವಿಟರ್ ಹ್ಯಾಂಡಲ್, ಆ SaketGokhale ಟ್ವಿಟರ್ ಹ್ಯಾಂಡಲ್ನಲ್ಲಿ 6 ತಿಂಗಳು ಡಿಲೀಟ್ ಮಾಡಲಾರದೆ ಬೇಷರತ್ ಕ್ಷಮೆಯಾಚನೆಯ ಒಂದು ಪೋಸ್ಟನ್ನು ಹಾಕಬೇಕು. ಏನಾಗಿದೆ ಈ ದೇಶದಲ್ಲಿ? ಸುಳ್ಳನ್ನು ಹೇಳ್ಕೊಂಡು, ಮೋಸ ಮಾಡಿಕೊಂಡು, ಅಮಾಯಕ ಜನರ ಮತಗಳನ್ನು ಪಡೀತಾ, ಜೊತೆಗೆ ಸಜ್ಜನರ ನೈತಿಕ ಸ್ಥೈರ್ಯವನ್ನು ಉಡುಗಿಸ್ತಾ ರಾಜಕೀಯ ಮಾಡುವಂಥ ಒಂದು ಪ್ರವೃತ್ತಿ ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಬಾರಿ RahulGandhi ಅವರು ಮಾಡಿದಂಥ ಇಷ್ಟು ದಿವಸದ ಪ್ರಚಾರವನ್ನು, ಅಪಚಾರವನ್ನು ನೀವು ನೋಡಿರ್ಬೋದು. ಬಾಯಿ ತೆಗೆದ್ರೆ ಸುಳ್ಳು ಹೇಳೋದು, ಯಾವುದಕ್ಕೂ ಸಾಕ್ಷ್ಯಾಧಾರ ಇರಲ್ಲ. ಬೀದಿಯಲ್ಲಿ ನಿಂತು ಭಾಷಣ ಮಾಡಿದ ಹಾಗೆ ಸಂಸತ್ತಿನಲ್ಲಿ ಕೂಡ ಮಾತನಾಡುವುದು, ಅದಕ್ಕೆ ಯಾವುದೇ ರೀತಿಯ ರುಜುವಾತುಗಳು ಇರೋದಿಲ್ಲ. ಸಾಕ್ಷ್ಯಾಧಾರ ಕೇಳಿದ ತಕ್ಷಣ ವಿಷಯವನ್ನು ಮರೆಮಾಚಿ ಬಿಡುವುದು, ಬೇರೆ ವಿಷಯಕ್ಕೆ ಹೋಗುವುದು. ಈ ರೀತಿಯಾದಂಥ ಧೋರಣೆಯನ್ನು ಮಾಡಿಕೊಂಡೇ ಈ ಬಾರಿ ಚುನಾವಣೆಯಲ್ಲಿ 99 ಸೀಟುಗಳನ್ನು ಪಡೆದಿರುವಂಥ RahulGandhi ಮತ್ತು ArvindKejriwal ಅಂತ ವ್ಯಕ್ತಿಗಳು ಇದ್ದಕ್ಕಿದ್ದ ಹಾಗೆ ಮಾನನಷ್ಟ ಉಂಟಾಗುವಂಥ ಹೇಳಿಕೆಗಳನ್ನು ಕೊಡುವುದು. ಯಾವಾಗ ಪ್ರಕರಣ ಮೈ ಮೇಲೆ ಬರುತ್ತೆ ಅಂತ ಗೊತ್ತಾಗುತ್ತೋ ಅವಾಗ ಹೋಗಿ ಇದ್ದಕ್ಕಿದ್ದ ಹಾಗೆ ಬೇಷರತ್ ಕ್ಷಮೆಯಾಚನೆ ಮಾಡಿಬಿಡೋದು. ನಿಮಗೆ ಗೊತ್ತು ಅರುಣ್ ಜೇಟ್ಲಿ ಅಂತ ಪ್ರಕರಣ ಏನಾಯಿತು ಅರವಿಂದ್ ಕೇಜ್ರಿವಾಲ್ ಮಾಡಿದ್ದು ಅಂತ. ಈಗಲೂ ಕೂಡ ಗುಜರಾತ್ ಕೋರ್ಟ್ನಲ್ಲಿ ಗುಜರಾತ್ ಯೂನಿವರ್ಸಿಟಿಯ ಮೇಲೆ ಹಾಕಿರೋ ಕೇಸ್ನಲ್ಲಿ ಈಗಲೂ SanjaySingh ಮತ್ತು ಅರವಿಂದ್ ಕೇಜ್ರಿವಾಲ್ ಓಡಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಒಂದು ಈ ವಿಶ್ವವಿದ್ಯಾಲಯ ಯಾರು ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸ್ತಾರೋ, ಭವಿಷ್ಯವನ್ನು ರೂಪಿಸ್ತಾರೋ ಅಂತ ವಿಶ್ವವಿದ್ಯಾಲಯದ ವಿಶ್ವಾಸಾರ್ಹತೆಯ ವಿರುದ್ಧವೇ ಈ ಅರವಿಂದ್ ಕೇಜ್ರಿವಾಲ್ ಟೀಕೆ ಮಾಡಿಬಿಟ್ಟಿದ್ರು ನರೇಂದ್ರ ಮೋದಿಯವರ ಅಂಕಪಟ್ಟಿಗೆ ಸಂಬಂಧಪಟ್ಟ ಹಾಗೆ. ವಿಶ್ವವಿದ್ಯಾಲಯ ಸುಮ್ಮನೆ ಕೂಡಲಿಲ್ಲ, ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಆಗ್ತು. ಈ ಮನುಷ್ಯ ನನಗೆ ದೀಪಾವಳಿ ಇದೆ, ನನಗೆ ವಿಧಾನಸಭಾ ಅಧಿವೇಶನ ಇದೆ, ನಾನು ಕೋರ್ಟ್ಗೆ ಹಾಜರಾಗೋದಿಲ್ಲ, ನನಗೆ ವಿನಾಯಿತಿ ಕೊಡಿ ಅಂತ ಕೇಳಿದ್ರು. ಕೋರ್ಟ್ ಹೇಳುತ್ತೆ ನಿಮ್ಗೆ ಏನು ಬೇಕಾದಿರ್ಬೋದು, ನೀವು ಮಾನನಷ್ಟ ಮಾಡಿದ್ದೀರಿ ಅಂತ ನಿಮ್ಮ ಮೇಲೆ ಮೊಕದ್ದಮೆ ಇದೆ, ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿದಾಗ ಅನಿವಾರ್ಯವಾಗಿ ಈತ ಪದೇ ಪದೇಗೆ ಕೋರ್ಟ್ ಓಡಾಡಬೇಕಾದಂಥ, ಅಲೆದಾಡಬೇಕಾದಂಥ ಪರಿಸ್ಥಿತಿ ಬಂತು. ಹೀಗೆ ಭಾರತ ದೇಶದಲ್ಲಿ ರಾಜಕಾರಣಿಗಳು ಯಾವುದೇ ರೀತಿಯದಾದಂಥ ವ್ಯಕ್ತಿತ್ವವನ್ನು ಇಟ್ಟುಕೊಳ್ಳಲಾರದೆ ಸುಳ್ಳು ಪ್ರಚಾರ, ಅಪಪ್ರಚಾರ ಮಾಡುವ ಮೂಲಕ ಜನರಲ್ಲಿ ಗೊಂದಲ ಮೂಡಿಸುವಂಥ ವಾತಾವರಣ ಏನಿದೆ ಅದಕ್ಕೆ ತಾರ್ಕಿಕ ಅಂತ್ಯವನ್ನು ಈ ಪ್ರಕರಣಗಳ ಮೂಲಕ ಸಿಗ್ತಾ ಇರೋದು ನಾವು ನೋಡ್ತಾ ಇರುವಂಥದ್ದು. MedhaPatkar ಆಗಿರಬಹುದು, ಇನ್ನು ಈ ಎರಡನೇ ಪ್ರಕರಣ ಹೇಳಿದ್ನಲ್ಲ ಅದಾಗಿರ್ಬೋದು, LaxmiPuri ಅವರ ಪ್ರಕರಣ ಆಗಿರ್ಬೋದು, ಇದೆಲ್ಲ ಏನನ್ನ SaketGokhale ಪ್ರಕರಣ, ಇದೆಲ್ಲ ಏನನ್ನ ಹೇಳುತ್ತೆ ಅಂದರೆ ನಾಳೆ ಮಾತನಾಡುವಾಗ ಎಚ್ಚರದಿಂದ ಮಾತನಾಡಬೇಕು ಅಂತ. ನಿನ್ನೆ ಭಾರತೀಯ ದಂಡ ಸಂಹಿತೆ ಅಂತ ಹೊರಟೋಗಿ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ. ಬಹಳಷ್ಟು ಜನ ನನ್ನ ಕೇಳಿದ್ರು, ಇದೇನು ಬರೀ ಹೆಸರು ಬದಲಿ ಮಾಡಿಬಿಟ್ರೆ CRPC IPC ಹೆಸರುಗಳನ್ನ ಬದಲಿ ಮಾಡಿಬಿಟ್ರೆ ನಮ್ಮ ದೇಶದ ವ್ಯವಸ್ಥೆ ಬದಲಾಗಿಬಿಡುತ್ತಾ ಅಂತ ಕೇಳಿದ್ರು. ಯಾರಿಗೆ ಸರಿಯಾದಂಥ ಮಾಹಿತಿ ಇರೋದಿಲ್ವೋ ಅವರು ಮಾತ್ರ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ. ಕೇವಲ ಒಂದು ಹೆಸರು ಬದಲಾಯಿಸುವ ಮೂಲಕ ಇಡೀ ವ್ಯವಸ್ಥೆ ಬದಲಾಗತ್ತೆ ಅಂತ ಯಾರೂ ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದರಲ್ಲಿರುವಂಥ ಲೋಪಗಳು, ಅದರಲ್ಲಿರುವಂಥ ನ್ಯೂನತೆಗಳೇನಿದ್ದಾವೆ ಮತ್ತು ಇವತ್ತಿನ ಕಾಲಘಟ್ಟಕ್ಕೆ ಹೇಗೆ ಅದನ್ನು ಮಾರ್ಪಡಿಸಬೇಕು, ಏನೇನು ತಿದ್ದುಪಡಿ ಮಾಡಬೇಕು, ಅದಕ್ಕಾಗಿ 150ಕ್ಕಿಂತ ಹೆಚ್ಚು ಸಭೆಗಳನ್ನು ಮಾಡಿ, ಕಾನೂನು ತಜ್ಞರನ್ನು ಬಳಸಿ, ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನು ಬಳಸಿ ಸಿದ್ಧಪಡಿಸಿದಂಥ ವ್ಯವಸ್ಥೆಯನ್ನು ಇನ್ನು ಮುಂದೆ ಜಾರಿಗೆ ಜುಲೈ 1ರಿಂದ ಬಂದಿದೆ. ಇನ್ನು ಮುಂದೆ ಸಮನ್ ಮಾಡಬೇಕಂದ್ರೆ ಮನೆ ಬಾಗಿಲು ತಟ್ಟಿ ಗೋಡೆಗೆ ಹೋಗಿ ಪೋಸ್ಟರ್ ಅಂಟಿಸಿ ಬರಬೇಕಾಗಿಲ್ಲ ನೋಟಿಸು. ಒಂದು SMS ಕಳಿಸಿದ್ರೆ ಸಮನ್ ಜಾರಿಯಾಗಿದೆ ಅಂತ ಅರ್ಥ. ಯಾವುದೇ ಒಂದು ಕ್ರಿಮಿನಲ್ ಮೊಕದ್ದಮೆ ಆಗಲಿ, ಯಾವುದೇ ಮೊಕದ್ದಮೆ ಆದ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಹಾಕಿದ 90 ದಿನಗಳ ಒಳಗೆ ಅದು ನಿಕಾಲಿ ಆಗಬೇಕು ಅನ್ನುವಂಥ ತಿದ್ದುಪಡಿಯನ್ನು ಇದರಲ್ಲಿ ಮಾಡಲಾಗಿದೆ. 23 ವರ್ಷ ಒಬ್ಬ ವ್ಯಕ್ತಿ ಕೋರ್ಟ್ನಲ್ಲಿ ಹೋರಾಟ ಮಾಡಿದ್ದಾರೆ ಅಂದರೆ ಆಲೋಚನೆ ಮಾಡಿ, ಇನ್ನು ಮುಂದೆ ಆ ರೀತಿಯಾದಂಥ ಪರಿಸ್ಥಿತಿ ಇರೋದೇ ಇಲ್ಲ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ಓಪನ್ ಅಂಡ್ ಶಟ್ ಕೇಸು, ಇಬ್ಬರು ಆರೋಪಿಗಳು, ಒಂದು SoniaGandhi, ಇನ್ನೊಂದು RahulGandhi. ಇವರಿಬ್ಬರ ತೆರಿಗೆ ವಂಚನೆ ಸ್ಪಷ್ಟವಾಗಿ ಲೆಕ್ಕಾಚಾರ ಸಹಿತ ಸಿಕ್ಕಾಕೊಂಡಿದೆ. ಇವರಿಗೆ ಸೆಷನ್ ಕೋರ್ಟ್ನಲ್ಲಿ ಅವಾಗ ವಿನಾಯಿತಿ ಸಿಗಲಿಲ್ಲ, ಹೈಕೋರ್ಟ್ನಲ್ಲಿ ವಿನಾಯಿತಿ ಸಿಗಲಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ವಿನಾಯಿತಿ ಸಿಗಲಿಲ್ಲ, ಕೊನೆಗೆ ಜಾಮೀನಿನಿಂದ ಹೊರಗಡೆ ಬರಬೇಕಾಯ್ತು.
ಬಂದ ಮೇಲೆ ಇಷ್ಟು ದಿವಸ ಮೊಕದ್ದಮೆ ನಡೆಯೋದಿಲ್ಲ. ಇದೆಲ್ಲದಕ್ಕೂ ತಾರ್ಕಿಕವಾದಂಥ ಅಂತ್ಯ ದೊರೆಯುವಂಥ ಮತ್ತು ಯಾವುದೇ ಪ್ರಕರಣ ಚಾರ್ಜ್ ಶೀಟ್ ಆದ ಮೇಲೆ 90 ದಿನಗಳ ಒಳಗೆ ಅದು ನಿಕಾಲಿ ಆಗಬೇಕಾದಂಥ, ಮುಗಿಯಬೇಕಾದಂಥ ತಿದ್ದುಪಡಿಯನ್ನು ಮಾಡಲಾಗಿದೆ. ಅದಲ್ಲದೆ ಹಲವಾರು ಬದಲಾವಣೆಗಳಿದ್ದಾವೆ. ಇದರ ವಿಶೇಷತೆ ಏನು, ಮೆರಿಟ್ ಏನು, ಡಿಮೆರಿಟ್ ಏನು, ಮುಂಚೆ ಬ್ರಿಟಿಷರು ಮಾಡಿದಂಥ ಕಾಯ್ದೆಗಳು ಹೇಗಿದ್ದು, ಎಷ್ಟು ಅಪಹಾಸ್ಯಕ್ಕೀಡಾಗ್ತಾ ಇದ್ದು, ಎಷ್ಟು ಅವಾಸ್ತವಿಕವಾಗಿದ್ದು, ಇದೆಲ್ಲದರ ಕುರಿತು ಒಂದು ಸಲ ಡಿಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಈ ಸಂಚಿಕೆಯಲ್ಲಿ ಬೇಡ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ತಮ್ಮಲ್ಲಿ ನಮ್ಮ ವಿನಂತಿಯೊಂದೇ, ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ನೀವು ನಮ್ಮ ಜೊತೆಗೆ ನಿಂತರೆ ಹೆಚ್ಚು ಹೆಚ್ಚು ಸಂಚಿಕೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯ, ಇನ್ನಷ್ಟು ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಸಾಧ್ಯ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.